ಬಂಗಾರಪೇಟೆ ಕೆಸರನಹಳ್ಳಿ ಗ್ರಾಮ ಪಂಚಾಯಿತಿ ಮರವಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಮೂರರಲ್ಲಿ ಎರಡು ಇಪ್ಪತ್ತಾರು ಗುಂಟೆ ಗೋಮಾಳ ಜಮೀನನ್ನ ಗ್ರಾಮದ ನಿವಾಸಿ ರಾಮಸ್ವಾಮಿಯವರು ಅತಿಕ್ರಮಣ ಪ್ರವೇಶ ಮಾಡಿದ್ದು, ಈಗಾಗಲೇ ಸರ್ವೆ ನಡೆದಿದ್ದು ಸರ್ವಾಧಿಕಾರಿಗಳು ಕಲ್ಲು ಗುರುತು ಮಾಡಿದ್ರು. ಕಲ್ಲುಗಳನ್ನು ಕಿತ್ತು ರಾಜಾರೋಷವಾಗಿ ಬೆಳೆ ಬೆಳೆಯುತ್ತಿದ್ದು, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ನೇತೃತ್ವದಲ್ಲಿ ತಹಶೀಲ್ದಾರ್ರವರಿಗೆ ಮನವಿಯನ್ನ ನೀಡಲಾಯಿತು. ವಂಚನೆ ಮಾಡಿರುವ ರಾಮಸ್ವಾಮಿ ವಿರುದ್ಧ ಕೇಸ್ ಅನ್ನ ದಾಖಲಿಸಿ ಎಲ್ಲಾ ಜನಾಂಗದ ಬಡವರಿಗೆ ಸೈಟ್ ಹಂಚಿಕೆ ಮಾಡಿಕೊಳ್ಳಲು ಸರ್ಕಾರ ಮುಂದಾಗಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ನಮ್ಮ ಸಂಘಟನೆ ನೇತೃತ್ವದಲ್ಲಿ ಬಡವರಿಗೆ ಗುಡಿಸಲು ಹಾಕುವ ಮುಖಾಂತರ ಹೋರಾಟವನ್ನ ಮಾಡಬೇಕಾಗುತ್ತದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ರಾಜ್ಯಾಧ್ಯಕ್ಷ ಜಿ ಚಿಕ್ಕನಾರಾಯಣ, ರಾಜ್ಯ ಕಾರ್ಮಿಕ ಘಟಕದ ಅಧ್ಯಕ್ಷ ಚಿಂಟು ಆರ್ಟ್ಸ್ ಜಿ ರಾಮಚಂದ್ರ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ನಾರಾಯಣ್, ರಾಜ್ಯ ಸಂಘಟನಾ ಸಂಚಾಲಕ ಕೃಷ್ಣಮೂರ್ತಿ, ಜಿಲ್ಲಾ ಅಧ್ಯಕ್ಷ ವಿ ಅಮರೀಶ್, ಮಹಿಳಾ ಜಿಲ್ಲಾ ಘಟಕ ಉಮಾರಾಣಿ, ಬಂಗಾರಪೇಟೆ ತಾಲೂಕು ಅಧ್ಯಕ್ಷ ತಿಪ್ಪಯ್ಯ ಭಾಗಿಯಾಗಿದ್ದರು. ವರದಿ B M Sakappa, M T V news Kannada, Bangarpet.
ನಮ್ಮ ಕರ್ನಾಟಕ ರಿಪಬ್ಲಿಕ್ ಸಂಘಟನೆಯ ವತಿಯಿಂದ, ಮಹಿಳಾ ಘಟಕ ವತಿಯಿಂದ ಸರ್ವೆ ನಂಬರ್ ನೂರ ಮೂರರ ಸರ್ಕಾರಿ ಜಮೀನಾಗಿರೋದ್ರಿಂದ ನಮ್ಮ ಸಂಘಟನೆಯಲ್ಲಿ ದುಡಿದಂತಹ ಎಲ್ಲ ಹೆಣ್ಮಕ್ಳಿಗೂ ಯಾವುದೇ ನಿವೇಶನಗಳು ಸಹ ಇರೋದಿಲ್ಲ. ಎಲ್ಲ ಬಾಡಿಗೆ ಮನೆಗಳಲ್ಲಿ ಇರ್ತಾರೆ. ಆದ್ದರಿಂದ ಎಲ್ಲ ಸರ್ಕಾರದ ವತಿಯಿಂದ ನಮ್ಮ ಹೆಣ್ಮಕ್ಳಿಗೆ ಈ ಜಮೀನನ್ನು ಮಂಜೂರು ಮಾಡಿಕೊಟ್ಟು ಎಲ್ಲರಿಗೂ ಒಂದು ಗುಡಿಸಲು ಹಾಕ್ಕೊಳ್ಳೋಕೆ ಇದು ಮಾಡಬೇಕು. ನೀವು ಏನು ಸರ್ಕಾರ ಕೈಗೊಂಡಿಲ್ಲ ಅಂದರೆ ನಾವು ಮುಂದಿನ ಗುಡಿಸಲು ಗುಡಿಸಲು ಹಾಕೊಳ್ಳೋ ಮುಖಾಂತರ ನಾವು ನಮ್ಮ ಇದನ್ನು ಹೋರಾಟವನ್ನು ಮುಂದುವರಿಸ್ತೀವಿ. ಎಲ್ಲರಿಗೂ ಜೈ ಭೀಮ್.
ಬರುವ ಮರವಳ್ಳಿ ಗ್ರಾಮದ ಸರ್ಕಾರಿ ಗೋಮಾಳ ಜಮೀನು ಸರ್ವೆ ನಂಬರ್ ನೂರ ಮೂರರ ರಾಮಸ್ವಾಮಿ ಎಂಬುವರು ನೂರ ಮೂರರಲ್ಲಿ ರಾಮಸ್ವಾಮಿ ಎಂಬುವರು ಒತ್ತುವರಿ ಮಾಡಿಕೊಂಡಿದ್ದಾರೆ ಎಂದು ಆರೋಪಿಸಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಗೋಮಾಳ ಜಮೀನಿನಲ್ಲಿ ಪ್ರತಿಭಟನೆ ನಡೆಸಿ ಮಾತನಾಡ್ತಾ ಇದ್ದೀವಿ. ಎರಡು ಎಕರೆ ಇಪ್ಪತ್ತ ಎಂಟು ಗುಂಟೆ ಜಮೀನು, ಸರ್ಕಾರಿ ಜಮೀನನ್ನು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ಸರ್ಕಾರ ಈಗಾಗಲೇ ಸರ್ವೆ ನಡೆಸಿ ಗುರುತು ಮಾಡಿ ನೆಟ್ಟಿರುವ ಕಲ್ಲನ್ನು ತೆಗೆದು ಅಕ್ರಮವಾಗಿ ಉಳುಮೆ ಮಾಡಿದ್ದು ಹಾಗೂ ರಾಜಕಾಲುವೆ ಸಮೇತ ಒತ್ತುವರಿಯಾಗಿದೆ. ಈ ಜಮೀನಿನ ಎಲ್ಲ ಕೆಲ ವರ್ಗದ ಕೆಳ ವರ್ಗದ ಸಮುದಾಯದ ಸಮುದಾಯದವರಿಗೆ, ಬಡವರಿಗೆ ಸೇರಬೇಕಾದ ಸ್ಥಳವನ್ನು ಒತ್ತುವರಿ ಮಾಡಿಕೊಂಡಿರುವುದರ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸಿ ಜರುಗಿಸಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಹೋರಾಟ ನಡೆಸಬೇಕಾಗಿದೆ ಎಂದು ನಾವು ಮನವಿ ಮಾಡ್ತಾ ಇದ್ದೀವಿ ಮನವಿ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ನಾರಾಯಣ, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಸಂಬಂಧಪಟ್ಟಂತ ಎಲ್ಲ ಒಂದು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ನಾಯಕರೊಂದಿಗೆ ನಾವು ಈ ಸಂದರ್ಭದಲ್ಲಿ ಮನವಿಯನ್ನು ನಾವು ಕೊಡ್ತಾ ಇದ್ದೀವಿ.
ಸ್ವಲ್ಪ ಹಿಂದಕ್ಕೆ ಬರ್ತಾ ಎಲ್ಲ ಬರ.
వాడిని ఎందుకు కనిపిస్తున్నా?
ಮೇಡಮ್, ನೀವೇ ತಹಸೀಲ್ದಾರ? ನಾನು ಯಾರು ಗೊತ್ತಾ? ನಾನು D C D C commissioner ನಾನು.
ಕಬಳಿಸಿರ್ತಕ್ಕಂಥ ಕದೀಮ ರಾಮಸ್ವಾಮಿಗೆ, ಏ ಸರ್ವೆ ನಂಬರ್ ನೂರ ಮೂರರನ್ನು ಕಬಳಿಸಿ ಕದೀಮ ರಾಮಸ್ವಾಮಿಗೆ, ಇದು ಯಾರ ಜಮೀನು? ಇದು ಯಾರ ಜಮೀನು? ಇದನ್ನು ಕಬಳಿಸಿರ್ತಕ್ಕ ಕದೀಮ ಯಾರು? ಇದನ್ನು ಕಬಳಿಸಿರ್ತಕ್ಕಂಥ ಕದೀಮ ಯಾರು? ಆಕರಣ ಹಾಕಿರಿ, ಹಾಕಿರಣ ಹಾಕಿರಿ, ಹಾಕಬೇಕಣ್ಣ ಹಾಕಬೇಕು. ಇದು ಯಾರ ಜಮೀನು? ಇದು ಯಾರ ಜಮೀನು? ಇದು ಯಾರಿಗೆ ಬೇಕು? ಇದು ಯಾರಿಗೆ ಬೇಕು? ಇದು ಯಾರಿಗೆ ಬೇಕು? ಇದು ಯಾರಿಗೆ ಬೇಕು? ಬಂಧುಗಳೇ, ನಾವು ಈ ದಿನ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಮಹಿಳಾ ಹೋರಾಟವನ್ನ ನಾವು ಇವತ್ತಿನ ದಿವಸ ಹೋರಾಟ ಮಾಡಲಿಕ್ಕೆ ನಾವು ಮುಂದಾಗಿದ್ದೀವಿ. ಇದು ಹೋರಾಟವಲ್ಲ, ಇದು ಮಾಧ್ಯಮದ ಮೂಲಕ ನಾವು ಬಹಿರಂಗ ಪಡಿಸ್ತಿರ್ತಕ್ಕಂಥ ಸುದ್ದಿ ಇದು. ಯಾಕಂತ ಹೇಳಿದ್ರೆ ಇದು ಕೆಸರಹಳ್ಳಿ ಇದು ಕೆಸರಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಟ್ಟಂತ ಒಂದು ಮರವಳ್ಳಿ ಗ್ರಾಮದ ವಾಸಿ ರಾಮಸ್ವಾಮಿ ಒಬ್ಬ ಬಲಿಷ್ಠ ವರ್ಗದವರು. ಆದರೆ ಏನು ಬೇಕಾದ್ರೂ ಈ ಸಮಾಜ ಎಲ್ಲ ಮಾಡಿದ್ರೆ ನಡೆಯುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಮಗೆ ಪ್ರಭಾವಿ ರಾಜಕಾರಣಿಗಳಿರುತ್ತೆ, ಯಾರೋ ಒಬ್ರು ನಮ್ಮನ್ನ ಹಿಂದಾಕೊಳ್ತಾರೆ ಅನ್ನೋ ಒಂದೇ ಒಂದು ಕಾರಣದಿಂದ ಇವತ್ತಿನ ದಿವಸ ಸರ್ಕಾರಿ ಗೋಮಾಳವನ್ನ, ಸರ್ಕಾರಿ ಖರಾಬ್ ಜಮೀನನ್ನ ಇವತ್ತು ಒತ್ತುವರಿ ಮಾಡಿಕೊಂಡು ಅತಿಕ್ರಮಣವಾಗಿ ಅಕ್ರಮವಾಗಿ ಪ್ರವೇಶ ಮಾಡಿದ್ದಾರೆ. ಇದನ್ನ ಸಂಬಂಧಪಟ್ಟಂತ ಬಂಗಾರಪೇಟೆ ತಾಲೂಕು ದಂಡಾಧಿಕಾರಿಗಳ ಕಚೇರಿ ಸರ್ವೆ ಇಲಾಖೆ ಅಧಿಕಾರಿಗಳು ಸರ್ವೆ ಮಾಡಿ ಬೌಂಡ್ರಿ ಫಿಕ್ಸ್ ಮಾಡಿದ್ದಾರೆ. ಇದು ಖರಾಬ್ ಜಮೀನು, ಇದು ನಿಮಗೆ ಸೇರತಕ್ಕಂಥದ್ದಲ್ಲ, ನಿನಗೂ ಎಂದೂ ಸಲ್ಲದು, ನಿಮಗೆ ಎಂದೂ ಸಲ್ಲದು ಸಲ್ಲದು ಅಂತೇಳಿ ಹೇಳಿ ಕೂಡ ಇದರು ಸರ್ವೆ ಅಧಿಕಾರಿಗಳ ಬೌಂಡ್ರಿ ಫಿಕ್ಸ್ ಮಾಡಿರ್ತಕ್ಕಂಥ ಕಲ್ಲುಗಳನ್ನು ಕಿತ್ತಾಕಿ ಇವತ್ತಿನ ದಿವಸ ರಾಜಾರೋಷವಾಗಿ ಉಳುಮೆ ಮಾಡಿ ನಮಗೆ ಸುಮಾರು ತಲತಲಾಂತರ ರಾಜಕಾರಣಿಗಳಿದ್ದಾರೆ ಅಂದ್ರೆ ಯಾವ ರಾಜಕಾರಣಿಗೂ ನಾವು ಮಣಿಯಲ್ಲ, ರಾಜಕಾರಣಿ ಮಾತಿಗೆ ಯಾವ ಮಾತಿಗೂ ನಾವು ಮಣಿಯಲ್ಲ. ಈಗಾಗಲೇ ನಾವು ಸಂಬಂಧಪಟ್ಟಂತ ಬಂಗಾರಪೇಟೆ ತಾಲೂಕು ಜನಪ್ರಿಯ ಶಾಸಕರಾದಂಥ ಎಸ್ ಎನ್ ನಾರಾಯಣ ಸ್ವಾಮಣ್ಣವರು ಹೇಳಿದ್ದಾರೆ, ಇದು ಸರ್ಕಾರಿ ಗೋಮಾಳ ಜಮೀನು, ಇದನ್ನ ಅಧಿಕಾರಿಗಳು ತಾಕೀತು ಮಾಡಿದ್ದಾರೆ, ನೋಡಿ ಸರ್ಕಾರಿ ಗೋಮಾಳ ಜಮೀನು ಆದ್ರೆ ಅದು ತೆರವುಗೊಳಿಸಲೇಬೇಕಂತ ಹೇಳ್ಬಿಟ್ಟು ಹೇಳಿ ಅವರು ಸಹ ಇದನ್ನ ಆ ಸರ್ವೆ ಅಧಿಕಾರಿಗಳಿಗೆ ಹೇಳಿ ಕಲ್ಲು ಫಿಕ್ಸ್ ಮಾಡಿದ್ರು. ಆದ್ರೂ ಉದ್ದೇಶಪೂರ್ವಕವಾಗಿ ತನ್ನ ಬಲಿಷ್ಠತನವನ್ನ, ನನ್ನ ತನ್ನ ಜಾತಿಯ ಬಲಿಷ್ಠತನವನ್ನ ಈ ಕಲ್ಲುಗಳ ಮೇಲೆ ತೋರಿಸಿ ಸರ್ವೆ ಕಲ್ಲುಗಳನ್ನ ಕಿತ್ತಾಕಿದ್ದಾರೆ. ಇಂತಹ ಒಂದು ರಾಮಸ್ವಾಮಿಗೆ ನೀಚಗಟ್ಟ ರಾಮಸ್ವಾಮಿ, ಲಜ್ಜೆಗಟ್ಟ ರಾಮಸ್ವಾಮಿ, ಈ ಒಂದು ಕೀಚಕ ರಾಮಸ್ವಾಮಿ ಅವರ ವಿರುದ್ಧ ನಾವು ಹೋರಾಟ ಮಾಡಕ್ಕೆ ಸಿದ್ಧವಾಗಿದ್ದೀವಿ. ನಾವು ಗುರುವಾರ ಅದು ಸೋಮವಾರದಂದು ನಾವು ಹೋರಾಟ ಮಾಡಕ್ಕೆ ಸಿದ್ಧವಾಗಿದ್ದೀವಿ. ಹೋರಾಟ ಮಾಡಿ ಇದೇ ಮಹಿಳಾ ಹೋರಾಟಗಾರರು, ಮಹಿಳಾ ಹೋರಾಟಗಾರ್ತಿಯರ ಮೂಲಕ ನಾವು ಇವತ್ತಿನ ದಿವಸ ಗುಡಿಸಲುಗಳು ಹಾಕಕ್ಕೆ ನಾವು ಮುಂದಾಗಿದ್ದೀವಿ.
ಇದರ ವಿಚಾರವಾಗಿ ಪೊಲೀಸ್ ನಮ್ಮ ವಿರುದ್ಧವಾಗಿ ತಪ್ಪಾಗಿ ತಿಳ್ಕೊಂಡ್ರೆ ನಾವೇನ್ ಮಾಡೋಕ್ಕಾಗಲ್ಲ. ದಾಖಲೆಗಳನ್ನ ಪರಿಶೀಲನೆ ಮಾಡಲಿ. ದಾಖಲೆಗಳೇನಾದರೂ ಸರ್ವೆ ನಂಬರ್ ನೂರ ಮೂರು ಖರಾಬು ಗೋಮಾಳ ಅಲ್ಲ ಅಂತ ಹೇಳಿದ್ರೆ ಅವರು ನಮ್ಮ ವಿರುದ್ಧವಾಗಿ ಶಿಸ್ತಿನ ಕ್ರಮ ಕೈಗೊಳ್ಳಬಹುದು. ಅದಕ್ಕಂತೂ ನಾವು ಅವ್ರಿಗೂ ವೆಲ್ ಅಂಡ್ ವೇಸ್ಟ್ ಮಾಡ್ತೀವಿ. ಆದರೆ ಒಂದು ವೇಳೆ ಈ ನೂ ಸರ್ವೆ ನಂಬರ್ ನೂರ ಮೂರು ಗೋಮಾಳ ಮತ್ತು ಎರಡು ಎಕರೆ ಇಪ್ಪತ್ತಾರು ಗುಂಟೆ ಇದು ಖರಾಬ್ ಜಮೀನು ಅಂತ ಹೇಳಿದ್ರೆ ದಯವಿಟ್ಟು ನಮ್ಮ ಈ ಒಂದು ಈ ಎರಡು ಎಕರೆ ಇಪ್ಪತ್ತಾರು ಗುಂಟೆಗೆ ಬೇ ಕೇವಲ ದಲಿತರಿಗೆ ಮಾತ್ರ ಸೀಮಿತವಲ್ಲದ ಹೋರಾಟವನ್ನು ಮಾಡ್ತಾ ಇದೀವಿ ನಾವು. ಎಲ್ಲ ಜಾತಿ ಜನಾಂಗದಲ್ಲಿ ಇವತ್ತಿನ ದಿವಸ ಬಡವರಿದ್ದಾರೆ, ನಿವೇಶನಗಳಿಲ್ದಿರ್ತಕ್ಕಂಥವ್ರು ಎಷ್ಟೋ ಜನ ಇದ್ದಾರೆ, ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಕ್ಕಂಥವ್ರು ಸುಮಾರು ಮಂದಿ ಇದ್ದಾರೆ. ಅಂಥವ್ರಿಗೆ ಒಂದು ನಿಗದಿ ಇಪ್ಪತ್ತು ಮೂವತ್ತು ನಿಗದಿಪಡಿಸಿ ಸರ್ಕಾರ ನಿಗದಿಪಡಿಸಲಿ, ಸಂಬಂಧಪಟ್ಟ ತಾಲೂಕು ದಂಡಾಧಿಕಾರಿಗಳನ್ನ ನಿಗದಿಪಡಿಸಿ ಇಪ್ಪತ್ತು ಮೂವತ್ತು ಒಂದು ಖಾಲಿ ನಿವೇಶನಗಳು ನಿಗದಿಪಡಿಸಿ ಅವರಿಗೆ ಹಂಚಿಕೆ ಮಾಡಲಿ. ಅದರ ತನಕ ನಾವಂತೂ ಗುಡಿಸಲು ಹಾಕೋದಂತೂ ಖಂಡಿತ. ಇದರ ವಿರುದ್ಧವಾಗಿ ಏನ ಇದರ ವಿರುದ್ಧ ಏನೇ ಪಿತೂರಿ ನಡಲಿ, ಯಾವ ಪ್ರಭಾವಿ ವ್ಯಕ್ತಿಗಳು ಬಂದರೂ ಕೂಡ ನಾವು ಇದಕ್ಕೆ ಮಣಿಲಿಕ್ಕೆ ನಾವು ಸಿದ್ಧವಾಗಿಲ್ಲ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವತಿಯಿಂದ ನಾವು ಮಾನ್ಯ ಗೌರವಾನ್ವಿತ ಮಾಧ್ಯಮಗಳ ಮೂಲಕ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಈ ಒಂದು ಸರ್ವೆ ನಂಬರ್ ನೂರ ಮೂರರ ಸೊನ್ನೆ ಎರಡು ಎಕರೆ ಇಪ್ಪತ್ತಾರು ಗುಂಟೆ ಜಮೀನನ್ನ ಮುಂದಿನ ವಾರದಲ್ಲಿ ಅಂದ್ರೆ ದಿನಾಂಕ ಇಪ್ಪತ್ತ ಏಳರ ಮೇಲೆ ನಾವು ಇಲ್ಲಿ ಗುಡಿಸಲಾಕಕ್ಕೆ ಮುಂದಾಕ ಮುಂದಾಗ್ತಾ ಇದೀವಿ. ಇದಕ್ಕೆ ಸಂಬಂಧಪಟ್ಟಂತ ತಾಲೂಕು ದಂಡಾಧಿಕಾರಿಗಳಿಗೆ ಈಗ ನಾ ಈಗಾಗಲೇ ನಾವು ಮನವಿ ಕೊಟ್ಟು ಬಂದಿದ್ದೀವಿ. ಇಲ್ಲಿ ಬಂದು ನಾವು ಹೋರಾಟ ಮಾಡ್ತಾ ಇಲ್ಲ, ಇದು ಇದು ಒಂದು ಮಾಧ್ಯಮಗಳ ಮೂಲಕ ಈ ರೀತಿ ಗುಡಿಸಲು ಆಗ್ತಾ ಇದೀವಿ ಅಂತ ಬಿಟ್ಟು ಒಂದು ಹೇಳಿಕೆಗಳನ್ನು ಕೊಡ್ತಾ ಇದೀವಿ. ಇಂಥ ನಮ್ಮ ಹೋರಾಟಗಾರ್ತಿಯರ ಮೂಲಕ, ಇದು ನಮ್ಮ ಅಕ್ಕ ತಂಗಿಯರ ಮೂಲಕ, ನಮ್ಮ ಮಹಿಳೆಯರ ಮೂಲಕ ನಾವು ಈ ಸಂದರ್ಭದಲ್ಲಿ ನಾವು ಸಂಬಂಧಪಟ್ಟಂತ ಎಲ್ಲಾ ಅಧಿಕಾರಿಗಳಿಗೂ ಇಲ್ಲಿ ಯಾರು ನಿವೇಶನ ರೈತರಿದ್ದಾರೋ, ನಿವೇಶನ ರಹಿತ ನಿವೇಶನ ರಹಿತರು ಯಾರಿದಾರೋ, ರೈತ ಅಲ್ಲ ರಹಿತ, ಆ ರಹಿತ ಅಂತ ಹೇಳಿದ್ರೆ ನಿವೇಶನಗಳೇ ಇಲ್ದಿರ್ತಕ್ಕಂಥವ್ರು ಅವ್ರು ಗುರುತಿಸಿ ದಯವಿಟ್ಟು ಇಲ್ಲಿ ಗುಡಿಸಲುಗಳು ಹಾಕೊಳ್ಳೋಕ್ಕೆ ತಾಲೂಕು ದಂಡಾಧಿಕಾರಿಗಳು, ತಾಲೂಕು ಆಡಳಿತ ನಮಗೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಮಾನ್ಯ ಗೌರವಾನ್ವಿತ ಮಾಧ್ಯಮದ ಮೂಲಕ ಪ್ರಸ್ತುತಪಡಿಸ್ತಾ ನಮ್ಮ ಎಲ್ಲ ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಮುಖಂಡರುಗಳೊಂದಿಗೆ ರಾಮಚಂದ್ರ, ನಮ್ಮ ನಾರಾಯಣ ಸೋಮಣ್ಣು, ನಮ್ಮ ಪಿ ನಾರಾಯಣ, ನಮ್ಮ ಸಂತೋಷಣ್ಣು, ನಮ್ಮ ಶಂಕರ್ ನಾಗು, ಹಿರಿಯರು, ನಮ್ಮ ಮಂಜುನಾಥು, ಜಿಲ್ಲಾ ಅಧ್ಯಕ್ಷರಾದಂಥ ನಮ್ಮ ಅಮರೇಶ್ ಅವರ ನೇತೃತ್ವ, ತಿಪ್ಪಯ್ಯ ಮತ್ತು ನಮ್ಮ ಉಮಾರಾಣಿ ಅವರ ಅವರ ನೇತೃತ್ವದಲ್ಲಿ ಉಮಾರಾಣಿಯವರ ಉಮಾರಾಣಿ ಅವರ ನೇತೃತ್ವ ಮತ್ತು ಅವರೆಲ್ಲ ಮಹಿಳಾ ಹೋರಾಟಗಾರ್ತಿಯರು ಮಹಿಳಾ ಹೋರಾಟಗಾರ್ತಿಯರ ಮುಖೇನ ನಾವು ಗುಡಿಸಲಾಕಕ್ಕೆ ಮುಂದಾಗ್ತಾ ಇದ್ದೀವಿ ಅಂತ ಹೇಳಿ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಹಿಂದ್, ಜೈ ಕರ್ನಾಟಕ.